ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಯಾರಿಗೊತ್ತು ನಿಮ್ಮ ಲಕ್ಕೆ ಬದಲಾಗ್ಬೋದು, ಕೋಟಿ ಕೋಟಿ ದುಡಿಯೋಕ್ಕೂ ಆಗುತ್ತೆ, ಇಲ್ಲ ಲಕ್ಷ ಲಕ್ಷ ದುಡಿಯೋದು ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೌಸ್ ವೈಫ್ಗೆ ಅತ್ಯದ್ಭುತವಾದಂತಹ ಒಂದು ಚಾನ್ಸ್ ಅಂತಲೇ ಅನ್ಬೋದು. ಸೊ ಎಸ್, ಹೌದು, ಏನಪ್ಪ ಇವರು ಬರ್ತಡೇ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಸೊ ಎಂಡ್ವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಹೆಣ್ಮಕ್ಳು ಮನೆಯಲ್ಲೇ ಕೂತು ನಾವೇನಾದರೂ ಮಾಡಬೇಕು ಅಂತ ಅನ್ನೋದೇ ಜಾಸ್ತಿ. ಮಕ್ಕಳು, ಸಂಸಾರ ಎಲ್ಲ ಇರುತ್ತೆ, ಅದನ್ನು ನೋಡಿಕೊಂಡು ನಾವು ಕೆಲಸ ಮಾಡಬೇಕು ಅಂತ. ಸೊ ಅಂಥವ್ರಿಗೆ ಇದು ಅತ್ಯದ್ಭುತವಾದಂತಹ ಚಾನ್ಸು ಹಾಗೆ ಐಡಿಯಾ ಹೌದು. ಸೊ ಹೇಗೆ ಅಂತ ನೀವು ಕೇಳೋ ಹಾಗಿದ್ರೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ಮನೆ ಅಕ್ಕಪಕ್ಕ ನಿಮಗೆ ಗೊತ್ತಿರೋರು ಎಲ್ಲ ಬರ್ತಡೇ ಪಾರ್ಟಿ ಆಗಿರ್ಬೋದು, 1 ಇಯರ್ ಬರ್ತಡೇ ಆಗಿರ್ಬೋದು, 2 ಇಯರ್ ಬರ್ತಡೇ ಆಗಿರ್ಬೋದು, ಜೋರಾಗಿ ಮಾಡ್ತಾರೆ. ಸೊ ಹಾಗೆ ಆ ಒಂದು ಬ್ಯುಸಿಯಲ್ಲಿ ಅವರು ಕೆಲವೊಂದೊಂದು ಡೆಕೋರೇಷನ್ ಆಗಿರ್ಬೋದು, ಅಥವಾ ಏನು ನಾವು ಇತ್ತೀಚಿನ ದಿನಗಳಲ್ಲಂತೂ ಮನೆಯಲ್ಲಿ ಓಡಾಡೋರು ಯಾವುದೇ ಒಂದು ಫಂಕ್ಷನ್ ಆದರೂ ಓಡಾಡೋರೇ ಸ್ವಲ್ಪ ಓಡಾಡೋರು ಇರಲ್ಲ ಅನ್ನೋದೇ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಆ ಥರ ಇದ್ದರೆ ಹೌಸ್ ವೈಫ್ ಏನು ಮಾಡ್ಬೋದು ಅಂತ ಆಗಿದ್ದರೆ, ನೀವು ನಿಮಗೆ ಗೊತ್ತಿರುವಂತಹ ಇಂಟರ್ನೆಟ್ಟಲ್ಲಿ ಹಲವಾರು ಗೇಮ್ಸ್ಗಳಿರುತ್ತೆ ಮಕ್ಕಳು ಆಡೋದು. ಸೊ ನಿಮಗೆ ಗೊತ್ತೇ ಇರುತ್ತೆ ಯಾವ್ಯಾವ ರೀತಿಯಾದಂತಹ ಗೇಮ್ನ ಮಕ್ಕಳ ಹತ್ರ ಆಡಿಸ್ಬೋದು ಅಂತ. ಸೊ ಆ ಒಂದು ಕಾಂಟ್ರಾಕ್ಟ್ ಥರ ತೊಗೊಳ್ಳಿ, 1 ಆರ್ 2 ಅವರ್ಸಿಗೆ ಈ ಒಂದು ಗೇಮ್ನ ಆಡಿಸ್ಕೊಡ್ತೀವಿ ಅಂತ. ಸೊ ಈ ರೀತಿಯಾಗಿ ಕಾಂಟ್ರಾಕ್ಟ್ನ ನೀವು ತಗೊಂಡಾಗ ಅಟ್ಲೀಸ್ಟ್ ಒಂದು ಗೇಮಿಗೆ ನೀವು ಇಷ್ಟು ಅಂತ ಚಾರ್ಜ್ ಮಾಡ್ಬೋದು. ಒಂದು 500 ರುಪೀಸ್ ಒಂದು ಗೇಮ್ಗೆ ಚಾರ್ಜಸ್ ಅಂತ ಅಂದರೆ, ಅಲ್ಲಿ ಒಂದು 3 ಅಥವಾ 4 ಗೇಮ್ನ ನೀವು ಆಡಿಸಿದ್ರೆ 2000 ಅಲ್ಲೇ ಇರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ, ಯಾವ್ದಾದ್ರು ಒಂದು ಬಲೂನ್ಸ್ದು ಪ್ಯಾಕ್ ಆಗಿರ್ಬೋದು ಅಥವಾ ಬಾಲ್ಸ್ ಆಗಿರ್ಬೋದು, ಅದಕ್ಕೆ ಏನೇನು ಬೇಕು ಸಾಮಾನುಗಳು, ಆಟ ಸಾಮಾನುಗಳು, ಅದಕ್ಕೆಲ್ಲ ಒನ್ ಟೈಮ್ ಒಂದು 5,000 ತೊಗೊಂಬಿಟ್ರೆ ನೀವು ಪದೇ ಪದೇ ಒಂದು 2-3 ವರ್ಷದವರೆಗೂ ಮಾತಾಡೋ ಹಾಗೆ ಇಲ್ಲ. ಸೊ ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡೋದಾಗಿರ್ಬೋದು, ಡೆಕೋರೇಷನಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಅಂದರೆ ಡೆಕೋರೇಷನ್ ಕೂಡ ಮಾಡಿ ಕೊಡ್ಬೋದು, ಇಲ್ಲ ಆ್ಯಂಕ್ರಿಂಗ್ ಥರ ಮಾಡಿ ಕೊಡ್ತೀನಿ, ಆ ಒಂದು ಫಂಕ್ಷನ್ಗೆ ಆ್ಯಂಕರಾಗಿ ಮಾಡಿಕೊಡ್ತೀನಿ ಅಂತಂದರೆ ನೀವು ಅದನ್ನು ಕೂಡ ಮಾಡಿ ನಡೆಸ್ಕೊಡ್ಬೋದು. ಈ ರೀತಿಯಾಗಿ ಒಂದಕ್ಕೊಂದು ಒಂದಕ್ಕೊಂದು ಅವ್ರ ರಿಲೇಟಿವ್ಸಲ್ಲೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಫಂಕ್ಷನ್ಸ್ ಎಲ್ಲ ಕನೆಕ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡಿದಾಗ ನಿಮಗೂ ಕೂಡ ಕಾಂಟ್ಯಾಕ್ಟ್ಸ್ ಜಾಸ್ತಿ ಆಗುತ್ತೆ, ನೀವು ಕೂಡ ಹೆಚ್ಚು ಹೆಚ್ಚು ಮನೆಯಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಹಾಗೆ ಚೆನ್ನಾಗಿರುವಂತಹ ಒಂದು ಮನೆಯಲ್ಲೇ ಮಾಡಬಹುದಾದಂಥ ಅರ್ನಿಂಗ್ಸ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಅತ್ಯದ್ಭುತವಾದಂತಹ ಹೌಸ್ ವೈಫ್ಗೆ ಮಾಡಿದಂತಹ ಒಂದು ಟಿಪ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.